Raniba traimata news ಚಾನೆಲ್ನಲ್ಲಿ ನೋಡುವ ಎಲ್ಲ ವೀಕ್ಷಕರಿಗೆ ಸ್ವಾಗತ. ರಾಮನಗರ ಬಿಜಿವಿಎಸ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳ ಉತ್ತಮ ಸಾಧನೆ. ಜೋಯಿಡಾ ತಾಲೂಕಿನ ರಾಮನಗರದ ಬಾಪೂಜಿ ಗ್ರಾಮೀಣ ವಿಕಾಸ ಸಮಿತಿಯ ಪದವಿ ಪೂರ್ವ ಕಾಲೇಜು ವಿಭಾಗದ ವಿದ್ಯಾರ್ಥಿಗಳು ಎರಡು ಸಾವಿರ ಇಪ್ಪತ್ನಾಲ್ಕನೇ ಸಾಲಿನ ದ್ವಿತೀಯ ಪಿಯುಸಿ ಅಂತಿಮ ಪರೀಕ್ಷೆಯಲ್ಲಿ ಕಳೆದ ವರ್ಷದಂತೆ ಈ ವರ್ಷವೂ ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶ ದಾಖಲಿಸಿದ್ದಾರೆ. ಪರೀಕ್ಷೆಯಲ್ಲಿ ಉನ್ನತ ಶ್ರೇಣಿಯಲ್ಲಿ ಮೂರು, ಪ್ರಥಮ ಶ್ರೇಣಿಯಲ್ಲಿ ಇಪ್ಪತ್ತೇಳು ವಿದ್ಯಾರ್ಥಿಗಳು, ದ್ವಿತೀಯ ವಿಭಾಗದಲ್ಲಿ ಮೂವತ್ತು ವಿದ್ಯಾರ್ಥಿಗಳು ಸಾಧನೆ ಮಾಡಿದ್ದಾರೆ. ಕಲಾ ವಿಭಾಗದ ವಿದ್ಯಾರ್ಥಿ ಅನಿಶಾ ಚಂದ್ರಶೇಖರ ಬಾಮೇಕರ ಒಟ್ಟು ಆರು ನೂರಕ್ಕೆ ಐನೂರ ಐವತ್ಮೂರು ಅಂಕಗಳೊಂದಿಗೆ ಶೇಕಡ ತೊಂಬತ್ತೆರಡು ಪಾಯಿಂಟ್ ಹದಿನಾರು ಪಡೆದು ಮಹಾವಿದ್ಯಾಲಯಕ್ಕೆ ಮತ್ತು ಜೋಯಿಡಾ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಸುಗಂಧ ಎಸ್ ಹಣಬರ ಆರು ನೂರಕ್ಕೆ ನಾನ್ನೂರ ತೊಂಬತ್ತೊಂಬತ್ತು ಅಂಕಗಳೊಂದಿಗೆ ಶೇಕಡ ಎಂಬತ್ಮೂರು ಪಾಯಿಂಟ್ ಹದಿನಾರು ಗಳಿಸಿ ದ್ವಿತೀಯ ಮತ್ತು ಶಿವಾನಿ ಬಿ ನಾಯಕ ಆರು ನೂರಕ್ಕೆ ನಾನ್ನೂರ ಐವತ್ತಾರು ಅಂಕಗಳೊಂದಿಗೆ ಶೇಕಡ ಎಪ್ಪತ್ತಾರು ಮೂರನೇ ಸ್ಥಾನ ಗಳಿಸಿದ್ದಾರೆ. ಅಲ್ಲದೆ ವಾಣಿಜ್ಯ ವಿಭಾಗದಲ್ಲಿ ಕುಮಾರಿ ಫ್ಲೋರಿನಾ ಪಿಂಟೋ ಆರು ನೂರಕ್ಕೆ ಐನೂರ ನಲವತ್ತೆಂಟು ಅಂಕಗಳೊಂದಿಗೆ ಶೇಕಡ ತೊಂಬತ್ತೊಂದು ಪಾಯಿಂಟ್ ಮೂವತ್ತು ಪಡೆದು ಕಾಲೇಜು ಮತ್ತು ಜೋಯಿಡಾ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ವೈಷ್ಣವಿ ಮಿರಾಶಿ ಆರು ನೂರಕ್ಕೆ ಐನೂರ ನಲವತ್ತೆಂಟು ಅಂಕಗಳೊಂದಿಗೆ ಶೇಕಡ ಎಂಬತ್ತೇಳು ಪಾಯಿಂಟ್ ಮೂವತ್ಮೂರು ಪಡೆದು ದ್ವಿತೀಯ ಹಾಗೂ ವೈಷ್ಣವಿ ರವೀಂದ್ರ ರಾಣೆ ಆರು ನೂರಕ್ಕೆ ಐನೂರ ನಾಲ್ಕು ಅಂಕಗಳೊಂದಿಗೆ ಶೇಕಡ ಎಂಬತ್ನಾಲ್ಕು ತೃತೀಯ ಸ್ಥಾನ ಗಳಿಸಿದ್ದಾರೆ. ವಿದ್ಯಾರ್ಥಿಗಳ ಈ ಸಾಧನೆಗೆ ಬಿಜಿವಿಎಸ್ ಸಂಸ್ಥೆಯ ಅಧ್ಯಕ್ಷೆ ಶ್ರೀಮತಿ ವನಿತಾ ಪಿ ರಾಣೆ, ಉಪಾಧ್ಯಕ್ಷ ಶ್ರೀ ಉಲ್ಲಾಸ ನಾಯ್ಕ, ಕಾರ್ಯದರ್ಶಿ ಮಂಜುನಾಥ ಪವಾರ, ಉಪಕಾರ್ಯದರ್ಶಿ ಕಿಶೋರ ರಾಣೆ ಹಾಗೂ ಸರ್ವ ನಿರ್ದೇಶಕರು, ಸ್ಥಳೀಯ ಸಮಿತಿ ಅಧ್ಯಕ್ಷ ಗಜೇಂದ್ರ ಜಿ ಹಾಗೂ ಸದಸ್ಯರು, ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಉಪನ್ಯಾಸಕ ವೃಂದ, ಪಾಲಕರು ಹಾಗೂ ಶಿಕ್ಷಣ ಸಂಸ್ಥೆಯವರು ಅಭಿನಂದಿಸಿದ್ದಾರೆ. ಹೊಸ ಅಪ್ಡೇಟ್ಗಾಗಿ Raniba traimata news channel ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫೇಸ್ಬುಕ್ನಲ್ಲಿ ದೀಪಕ ಗಾವಡ ಫಾಲೋ ಮಾಡಿ.